ಇದ್ದಾರೆ. ಹುಕ್ಕೇರಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ramesh katti ನಡೆಸಿದ್ದು, ಶಾಸಕ ನಿಖಿಲ್ ಕತ್ತಿ ಸೇರಿದಂತೆ ramesh katti ಪುತ್ರರು ಕೂಡ ಭಾಗಿಯಾಗಿದ್ರು. ಹುಕ್ಕೇರಿ ವಿಶ್ವನಾಥ್ ಭವನದಲ್ಲಿ ನಡೆದಂತಹ ಕಾರ್ಯಕರ್ತರ ಸಭೆ ಇದು. ಸಾವಿರಾರು ಅಭಿಮಾನಿಗಳು, ಬೆಂಬಲಿಗರು ಮತ್ತು ಕ್ಷೇತ್ರದ ಜನ ಎಲ್ಲರೂ ಕೂಡ ಭಾಗಿಯಾಗಿದ್ರು ಕಾರ್ಯಕ್ರಮದಲ್ಲಿ. ಜಿಲ್ಲೆಯಲ್ಲಿ ರಾಜಕೀಯ ಹಿಡಿತ ಕೈ ತಪ್ತಾ ಇರೋ ಹಿನ್ನೆಲೆಯಲ್ಲಿ ಶಕ್ತಿ ಪ್ರದರ್ಶನ, ಸ್ವಲ್ಪ ಹೆಸರು ಶೇಡ್ ಆದಂಗೆ ಕಾಣಿಸ್ತಾ ಇತ್ತು. ಇಲ್ಲ ಇಲ್ಲ, ನಾವು ಆಕ್ಟಿವ್ ಆಗಿದ್ದೀವಿ ಅಂತ ತೋರ್ಸೋಕೆ ಇದು ಒಂದ್ ರೀತಿಯ ಸಮಾವೇಶ ಅಂತ ಅನ್ಕೋಬಹುದು. ಈ ಸಭೆಗೆ ಕುಟುಂಬಸ್ಥರು ಮತ್ತು ತನ್ನ ಸ್ನೇಹಿತರು, ಕಾರ್ಯಕರ್ತರು, ಕ್ಷೇತ್ರದ ಜನ ಎಲ್ಲರನ್ನೂ ಒಗ್ಗಟ್ಟಾದಾಗ ಸಹಜವಾಗಿ ಅವರ ಸ್ಟ್ರೆಂತ್ ಏನು ಅಂತ ತೋರಿಸ್ದಂಗ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಭೆ ಅಂತ ಹೇಳ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಸಾವಿರಾರು ಜನ ಕ್ಷೇತ್ರದ ಜನ, ಕಾರ್ಯಕರ್ತರೆಲ್ಲರೂ ಕೂಡ ಭಾಗಿಯಾಗಿದ್ರು. ಉಮೇಶ್ ಕತ್ತಿ ಅವರ ನಿಧನದ ನಂತರ ಆ ಒಂದು ಫ್ಯಾಮಿಲಿಯ ಹೆಸರು ಮತ್ತು ಆ ತಾಕತ್ತು ಅವೆಲ್ಲವೂ ಕೂಡ ಕಡಿಮೆ ಆದಂಗೆ ಕಾಣಿಸ್ತಾ ಇತ್ತು. ಹಾಗಂತ ರಾಜಕೀಯವಾಗಿ ದೂರ ಇದ್ರ? ಈ ಖಂಡಿತವಾಗ್ಲೂ ಇಲ್ಲ, ಸಕ್ರಿಯವಾಗಿ ಇದ್ರು. ಬಟ್ ಈಗ ಹಿಡಿತ ಇನ್ನೂ ನಮ್ ಕಂಟ್ರೋಲ್ ಅಲ್ಲೇ ಇದೆ ಅಂತ ತೋರ್ಸೋಕೆ ಇದು. ಪ್ರಾಮಾಣಿಕವಾಗಿ ಹಿರಣ್ಯಕೇಶಿ ಕಾರ್ಖಾನೆಯನ್ನ ಬೆಳೆಸಿದ್ದೀವಿ. ಕೆಲವರಿಗೆ ಹಣದ ಆಮಿಷ ತೋರಿಸಿ ಜೊಲ್ಲೆಯವರು ತಮ್ಮತ್ರ ಸೆಳೆದುಕೊಳ್ಳುವ ಪ್ರಯತ್ನ ಮಾಡಿದ್ರು. ಬಟ್ ಎಲೆಕ್ಷನ್ ಬರ್ಲಿ ಮುಂದಕ್ಕೆ, ನಮ್ಮ ಪವರ್ ಅನ್ನೋದು ಏನು ಅಂತ ತೋರಿಸ್ತೀವಿ. ಇಷ್ಟು ದಿನ ಮೌನವಾಗಿ ಇದ್ದಿದ್ದೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆಗಿದೆ, ಇನ್ಮೇಲೆ ನಾನು ಮೌನವಾಗಿರಲ್ಲ ಅಂತ ramesh katti ಗುಡುಗಿದಾರಂತೆ ಆ ಸಮಾವೇಶದಲ್ಲಿ, ಸಭೆಯಲ್ಲಿ. ನಮ್ಮ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರದ ಜನ ಕಾಲಿಟ್ರೆ ನಾವು ಬಿಡಲ್ಲ, ನಮ್ಮೂರು ನಮ್ಮ ಆಡಳಿತ, ದೆವ್ವದಂತೆ ನಾಲ್ಕು ಜನ ಗಟ್ಟಿ ಇದ್ದೀವಿ, ನಾಲ್ಕು ದಿಕ್ಕಿಗೂ ಇರ್ತೀವಿ ನಾವು ಅಂತ.
ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವರು ಬರ್ತಾರನ್ನುವಂಥ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ramesh katti, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗನೂ ನಾವು ಗಟ್ಟಿಬೇಕು, ತಳದಾಗ ನಾವು ಗಟ್ಟಿಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ. ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ, ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ. ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿ ಬೇಕು. ನಮ್ಮ ಊರಾಗ ಏನ್ರ ಯಾಡ್ತನ ಇದ್ರ ಅವನ್ನೆಲ್ಲ ಮರ್ತ್ ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಗೆಯಾಗಿದ್ರ ಇಂಥವು 10 ಚುನಾವಣೆ ಬಂದ್ರೂ ನಾನು ನೋಡಕ್ ಗಟ್ಟಿದ ನೋಡೋ ಮಾತನ್ನು ಸಹಿತ ಸಹಿ ಹೇಳಲಿಕ್ಕೆ ನಾನು ಇಚ್ಛೆ ಪಡಲ್ಲ. ಈ ಕತ್ತಿ ಮನೆತನ ಎಲ್ಲಿ ತನಕ ಜೀವಂತ ಐತಿ, ನಮ್ಮ ಮನಿ ಎಣಿಕೆ ಒಡಿಯುದಿಲ್ಲ, ಒಡಿಗೊಡುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೊರಗಿನವ್ರು ಯಾರೂ ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದು ಇಲ್ಲ, ಬರು ಗುಡುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ದುಂಡಿ ನೀಡ್ತಾರೆ. ದುರ್ದುಂಡಿ, ಡಿಆಕ್ಟಿವೇಟ್ ಆಗಿದೆಯೇನೋ ಕತ್ತಿ ಅವ್ರ ಫ್ಯಾಮಿಲಿ ಅನ್ನೋ ಸೌಂಡ್ ಓಡಾಡ್ತಾ ಇತ್ತು, ಅದ್ರ ಬೆನ್ನೆಲ್ಲ ಆಕ್ಟಿವ್ ಮೋಡಿಗೆ ಬಂದಂಗೆ ಕಾಣಿಸ್ತಾ ಇದೆ. ಡೀಟೇಲ್ಸ್ ಏನಿದೆ?
ಹೌದು ವಿದ್ಯಾ, ಏನಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಕತ್ತಿ ಕುಟುಂಬವನ್ನು ಹಿಡಿತವನ್ನು ಸಾಧಿಸಿತ್ತು. ಸುಮಾರು 44 ದಶಕಗಳಿಂದ ಒಂದು ದಿವಂಗತ ಉಮೇಶ್ ಕತ್ತಿ ಅವರು ಒಂದು ಬೆಳಗಾವಿ ಭಾಗದಲ್ಲಿ ಒಂದು ತನ್ನದೇ ಆದಂತ ಒಂದು ಛಾಪನ್ನು ಮೂಡಿಸಿದ್ರು. ಸದ್ಯ ಏನಂತಂದ್ರೆ ದಿವಂಗತ ಉಮೇಶ್ ಕತ್ತಿ ಅವರ ನಿಧನದ ನಂತರ ಕತ್ತಿ ಕುಟುಂಬದ ಶಕ್ತಿ ಕುಗ್ಗಿತಾ ಎನ್ನುವಂತ ಪ್ರಶ್ನೆ ಈ ಭಾಗದಲ್ಲಿ ಕೇಳಿ ಬರ್ತಾ ಇತ್ತು. ಇದಕ್ಕೆ ಪೂರಕ ಎಂಬಂತೆ ಕಳೆದ 2 ವರ್ಷಗಳಿಂದ ಒಂದು ramesh katti ಆಗಿರ್ಬೋದು, ನಿಖಿಲ್ ಕತ್ತಿ ಆಗಿರ್ಬೋದು, ಈ ಕುಟುಂಬದ ಒಂದು ಏನಂತಂದ್ರೆ ತಮ್ಮ ವರ್ಚಸ್ಸು ಕೂಡ ಕಡಿಮೆ ಆಗ್ತಾ ಇದೆ ಅಂತ ಎಲ್ಲರ ಒಂದು ಮಾತಾಗಿತ್ತು. ಇದಕ್ಕೆ ಪೂರಕ ಎಂಬಂತೆ ಒಂದು ಬೆಳಗಾವಿಯ DCC bank ಅಧ್ಯಕ್ಷ ಸ್ಥಾನ ಕೂಡ ಒಂದು ಕಸಿದು ಅದಕ್ಕೆ ರಾಜೀನಾಮೆ ಕೊಟ್ಟರು. ಅದಾದ ಬಳಿಕ ಒಂದು ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಒಂದು ತಮ್ಮದೇ ಆದಂತ ಹಿಡಿತದಲ್ಲಿತ್ತು, ಅದು ಕೂಡ ಅವರ ಕತ್ತಿ ಕುಟುಂಬದ ಹಿಡಿತದಿಂದ ಕೈ ತಪ್ಪಿತ್ತು. ಅದಾದ ಬಳಿಕ ಇಡೀ ಒಂದು ಕರ್ನಾಟಕದಲ್ಲೇ ಒಂದು ಸಹಕಾರಿ ವಿದ್ಯುತ್ ಕೇಂದ್ರ ಇರ್ತಕ್ಕಂತ ಒಂದು ಹುಕ್ಕೇರಿ ವಿದ್ಯುತ್ ಕೇಂದ್ರ ಕೂಡ ಅದು ಕೈ ತಪ್ಪಿತ್ತು.
ಓಕೆ
ಇದಾದ ಬಳಿಕ ಕಳೆದ 2 ವರ್ಷಗಳಿಂದ ಒಂದು ಸಕ್ರಿಯರಾಗಿದೆ, ಹಾಗೆ ಸುಮ್ಮನೆ ಉಳಿದಿದ್ರು. ಇದಾದ ಬಳಿಕ ಒಂದು ಇದು ಜೊಲ್ಲೆ ಆಗಿರಬಹುದು, ಜಾರಕಿಹೊಳಿ ಸಹೋದರ ಆಗಿರಬಹುದು, ಈ ಕ್ಷೇತ್ರದಲ್ಲಿ ಒಂದು ಕಾಲಿಡುವಂತ ಒಂದು ಪ್ಲಾನ್ ಮಾಡ್ತಿರುವಾಗ ಈಗ ಕತ್ತಿ ಕುಟುಂಬ ಕೂಡ ಒಂದು ಆಕ್ಟಿವ್ ಆಗಿದೆ.
ಓಕೆ
ಹೀಗೆ ಇದ್ರೆ ನಮ್ಮ ಕ್ಷೇತ್ರದಲ್ಲಿ ಬೇರೆ ಪಕ್ಷ ಕ್ಷೇತ್ರದವರು ಕಾಲಿಟ್ಟರೆ ನಮಗೆ ಉಳಿಗಾಲ ಇಲ್ಲ ಎಂದು ಅರಿತುಕೊಂಡಂತ ಕತ್ತಿ ಕುಟುಂಬ ಈಗ ತನ್ನ ಶಕ್ತಿ ಪ್ರದರ್ಶನ ಮಾಡಲು ಮುಂದಾಗಿತ್ತು.
ಓಕೆ
ಇದೇ ರೀತಿಯಾಗಿ ನಿನ್ನೆ ಕೂಡ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಒಂದು ಕಾರ್ಯಕರ್ತ.
ಬಾವಿ ಮನಿ, ಧನ್ಯವಾದ ಡೀಟೇಲ್ಸ್ಗೆ.